ಕರ್ನಾಟಕ ರಕ್ಷಣಾ ವೇದಿಕೆಯ ಬೆಂಗಳೂರು ಮಹಾನಗರ ಗೌರವಾಧ್ಯಕ್ಷರಾದ ವಿಜಯ್ ಕುಮಾರ್ ಅವರು ಹಾಗೂ ನಮ್ಮ ಬಾದಾಮಿಯ ಕರವೇ ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳು ಬಾದಾಮಿ ಹೆಮ್ಮೆಯ ಕನ್ನಡಿಗರ ವಿಜಯ ದಿನದ ರೂವಾರಿ ಇಮ್ಮಡಿ ಪುಲಕೇಶಿಯ ಹಳೆಯ ಬಾದಾಮಿ ರಾಮದುರ್ಗ ಕ್ರಾಸ್ನಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಎನ್ನುವ ಪ್ರತಿಯೊಬ್ಬರ ಆಸೆಯಾಗಿದ್ದು, ಇಮ್ಮಡಿ ಪುಲಕೇಶಿ ಮೂರ್ತಿಗೆ ಭೇಟಿ ನೀಡಿ ಶುಚಿಗೊಳಿಸಿ ಹೂವಿನ ಮಾಲೆಯನ್ನ ಹಾಕಿ ಬಾವುಟವನ್ನ ಹಾರಿಸಿದ್ರು. ಇಮ್ಮಡಿ ಪುಲಕೇಶಿಯ ಮಹಾರಾಜರಿಗೆ ಜೈ ಎಂದು ಘೋಷಣೆ ಕೂಗಿದ್ರು. ಮತ್ತು ಕೆಲ ದಿನಗಳ ಹಿಂದೆ ಶ್ರೀ ವೀರ ಪುಲಕೇಶಿ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿರುವ ಇಮ್ಮಡಿ ಪುಲಕೇಶಿ ಮೂರ್ತಿಗೆ ಭೇಟಿ ನೀಡಿ ಹೂವಿನ ಮಾಲೆ ಹಾಕಿ ಅಭಿನಂದಿಸಿದ್ರು. ಮತ್ತೊಮ್ಮೆ ಕರ್ನಾಟಕ ಸರ್ಕಾರಕ್ಕೆ ಮಾಧ್ಯಮದ ಮೂಲಕ ಮನವಿ ಸಲ್ಲಿಸಿದ್ರು. ಆದಷ್ಟು ಬೇಗ ಬಾದಾಮಿಯಲ್ಲಿ ಇಮ್ಮಡಿ ಪುಲಕೇಶಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕು, ಮಾಡದಿದ್ದಲ್ಲಿ ಮುಂದಿನ ದಿನಮಾನಗಳಲ್ಲಿ ನಾವು ಬೃಹತ್ ಪ್ರತಿಭಟನೆ ಮಾಡುತ್ತೇವೆ ಎಂದು ಸರ್ಕಾರಕ್ಕೆ ಎಚ್ಚರಿಸಿದರು. ಕರ್ನಾಟಕ ರಾಜ್ಯದ ಗೌರವಾಧ್ಯಕ್ಷರು, ಬಾದಾಮಿಯ ತಾಲೂಕಾಧ್ಯಕ್ಷರು, ಉಪಾಧ್ಯಕ್ಷರು, ನಗರ ಘಟಕದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕರವೇ ಕಾರ್ಯಕರ್ತರು, ಪದಾಧಿಕಾರಿಗಳು ಮನವಿ ಮಾಡಿದರು. Bureau report YH Walikar, Kanaka TV, Bagalkot.
ಅರಿಬಿತ್ತೇನ್ರಿ?
ಇಲ್ಲ ಇಲ್ಲ, ಬೇಡ, ಮತ್ತೆ ರಾಡೆ ಆಗತ್ತೆ.
ಬದ್ ಬಿಡು ನೀರು. ನಿಂದ ಸ್ಥಾಪನೆ.
ಓಕೆ, ಇನ್ನೊಂದು ಇದಾಕಿ.
ನೀರು ಬಿಡ ಅನ್ನೋದು.
ಹಾಕು ಹಾಕು, ಅದು ಹೋಯ್ತದೆ ಹೋಯ್ತದೆ, ಕೊಳೆಯಲ್ಲ. ಹಾಗೆ ಹಾಗೆ.
ಹಾಕ್ರಿ ಅದಕ್ಕೆ. ನೀರ್ ಹಾಕ್ರಿ. ಅಣ್ಣ, ಒಂದೊಂದು ಪೈಪು. ಏ ಬೇಡ, ಅವ್ರು ಹೇಳ್ತಾರೆ ಈಗ. ಏ.
ಕನ್ನಡ ನಾಡಿನ ಇಮ್ಮಡಿ ಪುಲಿಕೇಶಿಯ ಪ್ರತಿಮೆಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಬಾದಾಮಿ ತಾಲೂಕಿನ ಅಧ್ಯಕ್ಷರು ಮತ್ತೆ ನಮ್ಮ ಬಾದಾಮಿ ತಾಲೂಕಿನ ಅಧ್ಯಕ್ಷರು, ಬಾದಾಮಿ ತಾಲೂಕಿನ ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಹಲವಾರು ಜನ ಬಂದು ಇಲ್ಲಿ ನಮ್ಮ ಪುಲಿಕೇಶಿ ಒಂದು ವಿಗ್ರಹವನ್ನು ನೋಡಿ ತುಂಬ ಮನಸ್ಸಿಗೆ ನೋವಾಗಿ, ಯಾವುದೇ ಶಾಸಕರು ಸಹ, ಯಾವುದೇ ಜಿಲ್ಲಾಧಿಕಾರಿಗಳು ಸಹ, ಯಾವುದೇ ನಗರ ಸಭಾ ಅಧ್ಯಕ್ಷರು ಕೂಡ ಸಹ ಈ ಪ್ರತಿಮೆ ಬಗ್ಗೆ ತಲೆಯನ್ನು ಕೆಡಿಸ್ಕೊಂಡಿಲ್ಲ. ಆದರೆ ಕರ್ನಾಟಕ ರಕ್ಷಣಾ ವೇದಿಕೆಯ ನಮ್ಮ ಬಾದಾಮಿ ತಾಲೂಕಿನ ಘಟಕದ ಎಲ್ಲ ಪದಾಧಿಕಾರಿಗಳು, ವಿದ್ಯಾರ್ಥಿ ಮಿತ್ರರು, ಎಲ್ಲ ಪದಾಧಿಕಾರಿಗಳು ಸಹ ಬಂದು ಈ ಒಂದು ಪ್ರತಿಮೆಗೆ ಬಂದು ಇವತ್ತು ಸಂಪೂರ್ಣವಾಗಿ ಶುದ್ಧಿಯನ್ನು ಮಾಡಿದ್ದಾರೆ. ನಮ್ಮ ಬಾದಾಮಿ ತಾಲೂಕಿನ ನಗರ ಅಧ್ಯಕ್ಷರು ಫಕೀರಪ್ಪ ಅಮಲ್ಗೋಳ ಅವರು ಬಂದರು. ಅವ್ರು ಬಂದು ಇದನ್ನು ನೋಡಿ ತಕ್ಷಣ ಇಲ್ಲಿರ್ತಕ್ಕಂಥ ಒಬ್ಬ ಈ ಒಂದು ಶೆಡ್ಡನ್ನ ಬಾಗಿಲನ್ನು ತೋರಿಸಿ, ಇಲ್ಲಿರ್ತಕ್ಕಂಥ ಈ ಮಹಾನುಭಾವ ವೀರಾದಿ ವೀರ ದಕ್ಷಿಣ ಪಥೇಶ್ವರ ಶೂರಾದಿ ಶೂರ ಭರತ ಖಂಡವನ್ನು ಆಳಿರ್ತಕ್ಕಂಥ ಪ್ರತಿಮೆಗೆ ಸ್ವಲ್ಪನಾದ್ರೂ ಇಲ್ಲಿರ್ತಕ್ಕಂಥ ಶಾಸಕರಿಗೆ ಆಗಲಿ, ನಗರ ಪಾಲಿಕೆ ಸದಸ್ಯರುಗಳಿಗೆ ಆಗಲಿ, ಮತ್ತೆ ಸಮಾಜದ ಹಿತಚಿಂತಕರಿಗೆ ಪುಲಿಕೇಶಿ ಜ್ಞಾಪಕ ಬರಲಿಲ್ಲ. ಇಡೀ ಭಾರತ ದೇಶದಲ್ಲಿ ಬಾದಾಮಿಯನ್ನು ನೋಡ್ತಾ ಇದ್ದಾರೆ. ಬಾದಾಮಿಯಲ್ಲಿ ನೆಲೆಸಿರ್ತಕ್ಕಂಥ ಸಾಮ್ರಾಟರು, ವಾಸವಾಗಿರ್ತಕ್ಕಂಥ ಸಾಮ್ರಾಟರು ಶ್ರೀಯುತ ನಮ್ಮ ಧೀರಾದಿಧೀರ ವೀರ ಶೂರ ದಕ್ಷಿಣ ಪಥೇಶ್ವರ ಗಂಡದೆಯ ಗಂಡು ಶೂರ ಶೌರ್ಯ ಕನ್ನಡಿಗ ನಮ್ಮ ಇಮ್ಮಡಿ ಪುಲಿಕೇಶಿಯ ಒಂದು ಪ್ರತಿಮೆಯನ್ನ ಈ ಒಂದು ದೊಡ್ಡ ಮೈದಾನದಲ್ಲಿ ಕುಣಿಸಿದಾರಲ್ಲ, ನಾಚಿಕೆ ಆಗಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಅದನ್ನು ಖಂಡಿಸುತ್ತೆ. ತಕ್ಷಣ ಇಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳು, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತ ಶ್ರೀಯುತ ಸಮರಸಿಂಹ ಟಿ.ಎ. ನಾರಾಯಣಗೌಡರ ನೇತೃತ್ವದಲ್ಲಿ ಈಗಲೇ ನಾವು ಹೋಗಿ ಅಲ್ಲಿನ ಬೆಂಗಳೂರು ನಗರದಲ್ಲಿ ಇದಕ್ಕೆ ಸಂಬಂಧಪಟ್ಟ ಉಸ್ತುವಾರಿ ಸಚಿವಗಳನ್ನ ಭೇಟಿ ಮಾಡಿ ನಮ್ಮ ನಗರಾಧ್ಯಕ್ಷ, ನಮ್ಮ ರಾಜ್ಯಾಧ್ಯಕ್ಷರಿಗೆ ನಾನು ಇದನ್ನು ತಿಳಿಸ್ತೀನಿ. ತಕ್ಷಣ ಈ ತಿಂಗಳಲ್ಲೇ ಇಲ್ಲಾಂದ್ರೆ ಈ ಒಂದು 2-3 ತಿಂಗಳಲ್ಲಿ ಇದು ಉತ್ತಮವಾದಂತ ಜಾಗದಲ್ಲಿ ಮೆರೆಸಿ ಒಂದು ದಕ್ಷಿಣ ಪಥೇಶ್ವರ ಇಮ್ಮಡಿ ಪುಲಿಕೇಶಿಯನ್ನ ನೀವು ಸ್ಥಾಪನೆ ಮಾಡಲೇಬೇಕು. ಇದು ತಡ ಮಾಡಬಾರ್ದು. ಏನೇನೋ ನೀವು ಕಾರ್ಯಕ್ರಮಗಳನ್ನು ಮಾಡ್ತೀವರ, ಹಳ್ಳ ಮುಚ್ಚುತ್ತೀವಿ, ತೊಳ್ಳ ಮುಚ್ಚುತ್ತೀವಿ, ಆ ಭಾಗ್ಯ ಕೊಡ್ತೀವಿ, ಈ ಭಾಗ್ಯ ಕೊಡ್ತೀವಿ ಅಂತ ಜನಗಳಿಗೆ ನೀವು ಯಾಮಾರಿಸ್ತಾ ಇದ್ದೀರಲ್ಲ. ನಮಗೆ ಬೇರೆ ಯಾವ ಭಾಗ್ಯ ಬೇಕಾಗಿಲ್ಲ. ನಮಗೆ ಬೇಕಾಗಿರ್ತಕ್ಕಂಥ ಭಾಗ್ಯ ಅದು ಇಮ್ಮಡಿ ಪುಲಿಕೇಶಿಯ ಪ್ರತಿಮೆ ಬಾದಾಮಿ ನಗರದ ಪ್ರಮುಖ ರಸ್ತೆಯಲ್ಲಿ ಪ್ರತಿಷ್ಠಾಪನೆ ಆಗಲೇಬೇಕು. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸೇರಿ ಮನವಿಯನ್ನು ಕೊಟ್ಟಿದ್ದಾರೆ. ಮನವಿ ಕೊಟ್ಟರು ಸಹ ಅದಕ್ಕೆ ನೀವು ಅದು ಮನವಿಗೆ ಸ್ಪಂದಿಸ್ತಿಲ್ಲ ಅಂತಂದ್ರೆ ನಾವು ತೀವ್ರವಾದಂತಹ ಖಂಡನೆಯನ್ನ ಕರ್ನಾಟಕ ರಾಜ್ಯದ ಎಲ್ಲ ಶಾಖೆಗಳ ಪರವಾಗಿ, ಜಿಲ್ಲಾಧ್ಯಕ್ಷರ ಪರವಾಗಿ, ಬಾಗಲಕೋಟೆ ಜಿಲ್ಲಾಧ್ಯಕ್ಷರ ಪರವಾಗಿ, ಜಿಲ್ಲಾ ಶಾಖೆಗಳ ಪರವಾಗಿ, ಎಲ್ಲ ಶಾಖೆಗಳ ಪರವಾಗಿ ತೀವ್ರವಾಗಿ ಖಂಡನೆಯನ್ನು ಮಾಡ್ತೀವಿ. ಈಗ ನಾವು ಇದಕ್ಕೆ ಒಂದು ಸಣ್ಣ ಮಾಲಾರ್ಪಣೆಯನ್ನ ಮಾಡಬೇಕು ಅಂತ ನಮ್ಮ ನಗರ ಅಧ್ಯಕ್ಷರು, ತಾಲೂಕು ಉಪಾಧ್ಯಕ್ಷರು ಆದಂಥ ತಾಲೂಕು ಉಪಾಧ್ಯಕ್ಷರಾದ ನಾಗರಾಜ್ ಅವರು, ತಾಲೂಕು ಅಧ್ಯಕ್ಷರಾದಂಥ ಶ್ರೀ ಮಂಜುನಾಥ್ ಅವರು, ಗೌರವ ಅಧ್ಯಕ್ಷರಾಗತಕ್ಕಂಥ ನಮ್ಮ ರವಿ ಅವರು, ಇವರೆಲ್ಲರ ಸಮ್ಮುಖದಲ್ಲಿ ಈ ಒಂದು ಪುಷ್ಪಮಾಲಿಕೆಯನ್ನ ಸಮರ್ಪಣೆ ಮಾಡಿ ಅಂತ ನಾನು ಅವ್ರನ್ನ ಕೇಳ್ಕೊಳ್ತಾ ಇದ್ದೀವಿ.